ನನ್ನ ಗಂಡನಿಗೆ ನಾನು ಒಂದೇ ಒಂದು ಮಾತು ಹೇಳಿದರೆ ಈಗಲೇ ಇಲ್ಲೇ ಹೂತು ಹಾಕ್ಬಿಡ್ತಾನೆ. ಆದರೆ ನಿನ್ನ ತರಹ ಕಿಲ್ಲರಲ್ಲ ನಾನು. ನನಗಾಗಿ ನನ್ನ ಡ್ಯಾಡಿಗೆ ಆಕ್ಸಿಡೆಂಟ್ ಮಾಡಿಸ್ದೆ ಅಂದರೆ ನೀನು ಎಷ್ಟರ ಮಟ್ಟಿಗೆ ಸೈಕೋ ಅಂತ ಗೊತ್ತಾಗುತ್ತೆ. ನಿಮ್ಮ ಅಮ್ಮನಿಗೆ ನಿನ್ನ ಜೀವ ಉಳಿಸು ಅಂತ ಕೇಳಿಕೊಂಡ್ರು, ಹಾಗಾಗಿ ನಿನ್ನ ಸುಮ್ಮನೆ ಬಿಟ್ಟೆ. ಇನ್ನೊಮ್ಮೆ ನೀವಿಬ್ಬರು ನನ್ನ ಕಣ್ಣಿಗೆ ಕಂಡ್ರೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಛೀ, ನಂಬಿಸಿ ಮೋಸ ಮಾಡೋದ್ರಲ್ಲಿ ನೀವಿಬ್ಬರು ಒಬ್ರಿಗೊಬ್ರು ಸರಿಸಾಟಿ ಅಂತ ಅಂದ್ಬಿಟ್ಟೆ. ಕಲಾ ಕಡೆ ಒಂದು ಸಾರಿ ನೋಡಿ ಅಲ್ಲಿಂದ ಅಗತ್ಯ ಹತ್ತಿರ ಬಂದೆ. ನಾನು ಹೋಗೋಷ್ಟ್ರಲ್ಲಿ ಅವನು ಆರ್ಡರ್ ಮಾಡಿದ ತಿಂಡಿಗಳು ಬಂದಿದ್ವು. ಕಲಾ ನನ್ನ ಮೋಸ ಮಾಡಿದಾಳೆ ಅಂತ ನನ್ನ ಮನಸ್ಸು ಉರಿದು ಹೋಯಿತು. ಸುಮ್ಮನೆ ಅವಳಿಗಾಗಿ ಕಣ್ಣೀರು ಹಾಕ್ದೆ. ನನ್ನ ಮೇಲೆ ನನಗೆ ನಾಚಿಕೆ ಆಯಿತು. ಆದರೆ ನಾನು ಅಳಲಿಲ್ಲ, ಅವರಿಗಾಗಿ ಯಾಕೆ ಅಳಬೇಕು ಅಂತ ಅನ್ನಿಸ್ತು. ನಿಜಕ್ಕೂ ಯಾರ ಮೇಲೂ ದಯೆ ತೋರಿಸಿ ಏನೂ ಮಾಡಬಾರ್ದು. ನನ್ನ ಮನಸ್ಸಿಗೆ ಬೆಂಕಿ ಬಿದ್ದ ಹಾಗೆ ಅನ್ನಿಸ್ತಾ ಇತ್ತು. ಅವನು ತಣ್ಣಗೆ ಕೂಲ್ ಡ್ರಿಂಕ್ ಕುಡಿತಾ ನನ್ನನ್ನೇ ನೋಡ್ತಾ ಇದ್ದ. ಅವನು ತಂದಿದ್ದ ತಿಂಡಿನ ಪಟಪಟ ಅಂತ ತಿಂತ ನಾನು ಕೋಪನ ಕಡಿಮೆ ಮಾಡ್ಕೋತಿದ್ದೆ. ಅವನು ಕುಡಿತಿದ್ದ ಕೂಲ್ ಡ್ರಿಂಕ್ ಕಿತ್ಕೊಂಡು ನಾನು ಕುಡಿಯೋಕೆ ಶುರು ಮಾಡಿದೆ. ಅದರಿಂದಲಾದರೂ ನಾನು ಸ್ವಲ್ಪ ತಣ್ಣಗಾಗ್ತೀನಿ ಅಂತ ಅನ್ನಿಸ್ತು. ಹೋಗೋಣವಾ ಅಂತ ಶಾಪಿಂಗ್ ಬ್ಯಾಗ್ಗಳನ್ನ ಹಿಡಿದು ರೆಡಿಯಾಗಿ ನಿಂತಿದ್ದ. ನಾನು ತಲೆ ಅಲ್ಲಾಡಿಸಿ ಅವನ ಜೊತೆ ಹೋದೆ. ಅವನು ನನ್ನನ್ನು ಒಂದೇ ಒಂದು ಮಾತು ಸಹ ಕೇಳಲಿಲ್ಲ. ಅದಲ್ಲದೆ ಅವರಿಬ್ಬರು ಇಲ್ಲಿ ಇರೋದ್ರೂ ಸಹ ಅವ್ರನ್ನ ಯಾಕೆ ಇಷ್ಟು ತಣ್ಣಗಿದ್ದಾನೆ ಅಂತ ಅನ್ನಿಸ್ತು. ಆರಾಮ್ಗೆ ನಾಲ್ಕು ಏಟು ಹಾಕಿ, ಅಯ್ಯೋ ಬೇಡ ಬಿಡು, ಅವನೀಗ ಸಮಾಧಾನವಾಗಿದ್ದಾನೆ, ಇದೆಲ್ಲ ಬೇಡ. ಮತ್ತೆ ಕ್ಯಾಬ್ನಲ್ಲಿಬ್ಬರು ಹೊರಟವು. ಹೋಟೆಲ್ ರೂಮಿಗೆ ಬಂದ ತಕ್ಷಣ ಫ್ರೆಶ್ ಆಗಿ ಅಗಸ್ತ್ಯನ ಹುಡುಕ್ತೆ. ಅವನು ಬಾಲ್ಕನಿಯಲ್ಲಿ ನಿಂತಿದ್ದ. ಮಧ್ಯಾಹ್ನ ಆದರೂ ಕೂಡ ಅಲ್ಲಿ ತುಂಬ ತಂಪಾಗಿತ್ತು. ಅಲ್ಲಿ ತಾಪಮಾನ ತುಂಬ ಕಡಿಮೆ ಇತ್ತು. ನಾನು ಅವನನ್ನು ಹಿಂದೆಯಿಂದ ಹೋಗಿ ಬೇಸರದಿಂದ ತಪ್ಕೊಂಡೆ. ಸೆನೋರಿಟಾ, ಅಲ್ಲಿ ನೋಡು ಅಂತ ದೂರದಲ್ಲಿರೋ ಬೆಟ್ಟಗಳನ್ನ ತೋರಿಸ್ತಾ ಇದ್ದ. ಅಪ್ಪೋ, ನನಗೀಗ ಹುಚ್ಚು ಹಿಡಿತಿದೆ ಅಂತ ಹೇಳಿದೆ. ಅವನು ನನ್ನನ್ನು ತನ್ನ ಕಡೆ ತಿರುಗಿಸ್ಕೊಂಡು ನನ್ನ ಕೈ ಹಿಡಿದು ಒಳಗೆ ಕರ್ಕೊಂಡು ಬಂದ. ನನ್ನನ್ನು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಬೆಡ್ ರೆಸ್ಟ್ಗೆ ಹೊರಕೊಂಡ. ನನ್ನ ಮುಖಾನ ಅವನ ಭುಜದ ಹತ್ರ ಬಚ್ಚಿಟ್ಕೊಂಡೆ. ವಿಷಯ ಹೇಳದೆ ಬೇಜಾರಾದರೆ ಹೇಗೆ ಅಂತ ನನ್ನ ಭುಜದ ಮೇಲೆ ಬಿದ್ದಿದ್ದ ಕೂದಲನ್ನು ಸರಿ ಮಾಡ್ತಾ ಹೇಳ್ದ. ನಾನು ತಲೆ ಎತ್ತಿ ಅವನನ್ನು ನೋಡಿದೆ. ನಾನು ಪ್ರತಿ ಸಾರಿಯೂ ಮೋಸ ಹೋಗ್ತಾ ಇರ್ತೀನಿ, ಈ ಸಾರಿಯೂ ಅದೇ ಆಗಿದೆ ಅಂತ ಅಂದಾಗ ಬೇಡ ಅಂದರೂ ಕಣ್ಣೀರು ಬಂತು. ಅರೆ, ಇದೇನಿದು, ನೀನತ್ರ ನಿನ್ನ ಸೌಂದರ್ಯ ಕಡಿಮೆ ಆಗುತ್ತೆ ಅಂತ ನನ್ನ ಕೆನ್ನೆ ಮೇಲೆ ಹೆಬ್ಬೆರಳಿನಿಂದ ಸವರ್ದ. ನಾನು ಅಳ್ತಿಲ್ಲ, ಇದು ಕೋಪದಿಂದ ಬರೋ ಕಣ್ಣೀರು ಅಂತ ಗಟ್ಟಿಯಾಗಿ ಕಣ್ಣೀರು ಒರೆಸ್ಕೊಂಡೆ. ಹಾಗಾದರೆ ಯಾಕೆ ಹಾಗೆ ಹೇಳ್ತಿದ್ಯಾ ಅಂತ ಕೇಳ್ದ. ರಾಮ್ ಮತ್ತು ಕಲಾ ಹೇಗೆ ಮೋಸ ಮಾಡಿದ್ರು ಅಂತ ಎಲ್ಲವನ್ನ ಹೇಳಿದೆ. ಸತ್ಯ ಹೇಳು, ಇದೆಲ್ಲ ನಿನಗೆ ಮೊದಲೇ ಗೊತ್ತಿತ್ತಲ್ವಾ?
ಅಂತ ಅವನನ್ನೇ ನೋಡ್ತಾ ಕೇಳಿದೆ. ಇತ್ತೀಚೆಗೆ ಗೊತ್ತಾಯಿತು ಅಂತ ಹೇಳ್ತಾ ತುಟಿ ಹಿಂಡ. ಇತ್ತೀಚೆಗೆ ಅಂದರೆ ಯಾಕೆ ನನ್ನ ಹತ್ರ ಹೇಳಿಲ್ಲ ಅಂತ ನಾನು ರೇಗ್ತಾ ಇದ್ದರೆ ಅವನು ಮುತ್ತಿಟ್ಟ. ನೋಡಿ, ಹೀಗೆ ಮಾಡಿದೆ ಅಂದರೆ ಏನಾಗುತ್ತೆ ಗೊತ್ತಾ ಅಂತ ನಾನು ಅವನಿಗೆ ಹೇಳಿದೆ. ತುಂಬ ಮುದ್ದಾಗಿದೆಯಾ ನೀನು ಅಂತ ನನ್ನ ಕುತ್ತಿಗೆಯ ಬಳಿ ಮುಖ ಇಟ್ಕೊಂಡು ಹೇಳ್ದ. ನನ್ನ ಹತ್ರ ಯಾಕೆ ಹೇಳಲಿಲ್ಲ ಹೇಳು ಅಂತ ಅವನ ಕೂದಲನ್ನು ಸವರಿದ್ರೆ ಏನಾಯಿತು ಅಂತ ಏನೋ ಗೊತ್ತಿಲ್ಲದ ಹಾಗೆ ಕೇಳ್ದ. ಹೀಗೆ ಸುಳ್ಳು ಹೇಳಿದೆ ಅಂದರೆ ಏನಾಗುತ್ತೆ ಗೊತ್ತಾ? ನನ್ನನ್ನು ಸರಿಯಾಗಿ ಕೇಳಿದೆ. ಯಾಕೆ ಹೀಗೆ ಬೈತಿದೀಯಾ ಅಂತ ಕೇಳ್ದ. ಸತ್ಯವಾಗಲೂ ಸತ್ಯ ಹೇಳು, ಯಾವ ಸತ್ಯ ಅಂತ ಅವನು ಕೇಳುವಾಗಲೇ ನನ್ನ ಅಂಗೈ ಅವನ ಬಾಯಿ ಮೇಲಿಟ್ಟು, ಕಲಾ ಮತ್ತು ರಾಮ್ ಬಗ್ಗೆ ನಿನಗೆ ಮೊದಲೇ ಗೊತ್ತಿತ್ತಲ್ವಾ ಅಂತ ತಲೆ ಎತ್ತಿ ಅವನ್ನ ನೋಡ್ತಾ ಕೇಳಿದೆ. ಮೊದಲೇ ಗೊತ್ತಿರಲಿಲ್ಲ, ಆದರೆ ಇತ್ತೀಚೆಗೆ ಗೊತ್ತಾಯಿತು ಅಂತ ತಣ್ಣಗೆ ಹೇಳ್ದ. ನಾನು ಅವನ್ನ ರೇಗ್ತಾ ನೋಡಿದೆ. ಅವನು ಸಣ್ಣಗೆ ನಗ್ತಾ ಕಣ್ಣು ಹಾರಿಸ್ದ. ಗೊತ್ತಿದ್ರು ಯಾಕೆ ನನ್ನ ಹತ್ರ ಹೇಳಿಲ್ಲ? ನಾನು ಕಲಾ ಬಗ್ಗೆ ನೆನೆಸ್ಕೊಂಡು ಅಳುವಾಗ ನೀನು ಸುಮ್ಮನೆ ಇರ್ತೀಯಾ ಅಂತ ಕೂಗಾಡಿದೆ. ಇಲ್ಲ, ಇತ್ತೀಚೆಗಷ್ಟೇ ಗೊತ್ತಾಯಿತು, ಆದರೆ ಎಲ್ಲಿದ್ದಾರೆ ಅಂತ ಗೊತ್ತಿರಲಿಲ್ಲ. ನಿನ್ನೆ ನಾವು ಇಲ್ಲಿಗೆ ಬಂದ ತಕ್ಷಣ ನನಗೆ ಅವರು ಇಲ್ಲೇ ಇದ್ದಾರೆ ಅಂತ ಸುದ್ದಿ ಬಂತು ಅಂತ ಹೇಳ್ದ. ಅದಕ್ಕೆ ಅಲ್ವಾ ಮಾಲಿಗೆ ಕರ್ಕೊಂಡು ಹೋದೆ ಅಂತ ಸಿಟ್ಟಾಗಿ ನೋಡಿದೆ. ನನ್ನ ಕೆನ್ನೆ ಮೇಲೆ ಕೈ ಇಟ್ಟು, ಇಲ್ಲಿಗೆ ನಾನು ನಮ್ಮಿಬ್ಬರಿಗಾಗಿ ಕರ್ಕೊಂಡು ಬಂದೆ ಸೆನೋರಿಟಾ, ಅವ್ರು ಇಲ್ಲಿಗೆ ಬಂದಿದ್ದು ನಮಗೆ ಒಳ್ಳೇದಾಯಿತು ಅಷ್ಟೇ ಅಂತ ತುಟಿ ಹಿಂಡಿ ಭುಜಗಳನ್ನ ಅಲ್ಲಾಡಿಸ್ದ. ಅವ್ರನ್ನ ತೋರಿಸೋದಕ್ಕೆ ಯಾಕೆ ನನ್ನ ಹತ್ರ ಹೇಳ್ಬೋದಿತ್ತಲ್ವಾ ಅಂತ ನಾನು ಹೇಳುವಾಗಲೇ ನನ್ನ ಮಾತಿಗೆ ನಿಟ್ಟುಸಿರು ಬಿಟ್ಟು, ಅದೇ ನಾನು ನಿನಗೆ ಹೇಳಿದರೆ ನೀನೇನು ಮಾಡ್ತೀಯಾ? ಆ ಹುಡುಗಿ ಹೀಗೆ ಮಾಡಿದ್ಲಾ ಅಂತ ಹತ್ತು ಗಲಾಟೆ ಮಾಡ್ತೀಯಾ? ಯಾಕೆ ಹಾಗೆ ಮಾಡಿದ್ಲು ಅಂತ ಕಾರಣ ಹೇಳಿದ್ರೂ ಸಹ ನನ್ನ ತಲೆ ತಿಂತೀಯ. ನೀನೇ ನೇರವಾಗಿ ನೋಡಿದರೆ ಆ ವಿಷಯನ ನನ್ನ ಹತ್ರ ನೀನೇ ಬಂದು ಹೇಳ್ತೀಯ. ಈಗಾಗಲೇ ನಿನ್ನ ಹತ್ರ ಅದು ಕ್ಲಿಯರ್ ಆಗಿ ಹೋಯ್ತಲ್ಲ ಅಂತ ಮತ್ತೊಮ್ಮೆ ತುಟಿ ಹಿಂಡ. ಅವನ ಮಾತುಗಳಿಗೆ ಆಶ್ಚರ್ಯದಿಂದ ಕೈಯನ್ನು ಬಾಯಿ ಮೇಲಿಟ್ಕೊಂಡೆ. ಅಷ್ಟರಲ್ಲೇ ಕಣ್ಣು ಸಣ್ಣಗೆ ಮಾಡಿ ಹಲ್ಲು ಕಚ್ಚಿ ನೋಡಿದೆ. ಚೀಚಿ, ನಾನು ಅವರಿಗಾಗಿ ಯಾಕಳ್ಳಿ? ಇಷ್ಟೊತ್ತು ಸುಮ್ಮ ಸುಮ್ಮನೆ ಅತ್ತೆ, ಇನ್ಮೇಲೆ ಅಳಲ್ಲ. ಏನೋ ನಮ್ಮ ಹತ್ರ ಇದ್ದವರೇ ನಮ್ಮನ್ನು ಮೋಸ ಮಾಡ್ತಾರೆ ಅಂತ ಬೇಸರದಿಂದ ಅವನ ತಪ್ಪಿಕೊಂಡೆ. ಅವನೇನು ಮಾತಾಡಲಿಲ್ಲ, ನನ್ನನ್ನು ಗಟ್ಟಿಯಾಗಿ ತಪ್ಕೊಂಡ. ಇನ್ನೆರಡು ದಿನ ಅಲ್ಲಿ ಶಾಂತವಾಗಿ ಮತ್ತು ಖುಷಿಯಾಗಿ ಸುತ್ತಾಡಿ ವಾಪಸ್ ಬರಬೇಕು ಅಂತ ಅಂದುಕೊಂಡೆವು. ಏರ್ಪೋರ್ಟ್ನಲ್ಲಿದ್ದಾಗ ದೂರದಲ್ಲಿ ಒಬ್ಬ ವ್ಯಕ್ತಿಯನ್ನು ನೋಡಿ ಶಾಕ್ ಆದೆ. ರಾವಣ್ ಅಂತ ಅವನು ಭುಜಕ್ಕೆ ತಟ್ಟಿ ಕರೆದಾಗ ನನ್ನ ಕಡೆ ನೋಡ್ದ. ನನ್ನ ಕೈಯನ್ನು ದೂರದಲ್ಲಿರೋ ಒಬ್ಬ ವ್ಯಕ್ತಿ ಕಡೆ ತೋರಿಸ್ದೆ. ಆ ಕಡೆ ನೋಡಿದ ಅಗಸ್ತ್ಯ ಕಣ್ಣು ಸಣ್ಣಗೆ ಮಾಡ್ದ.
ಡೇವಿಡ್ ಅಂತ ಸ್ಪಷ್ಟವಾಗಿ ಹೇಳಿದೆ. ಇವನು ಮತ್ತೆ ಯಾಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ತನ್ನಲ್ಲೇ ಅಂದ್ಕೊಂಡ ಹಾಗೆ ಗಟ್ಟಿಯಾಗಿ ಹೇಳ್ದ. ನಾನು ಸಹ ಅದೇ ಅಂದ್ಕೊಳ್ತಾ ನೋಡಿದೆ. ನಮ್ಮ ಕಡೆ ನಡೆಯುತ್ತಾ ಬರ್ತಿದ್ರೆ ನಾನು ಅಗಸ್ತ್ಯನ ಹಿಂದೆ ಹೋಗಿ ಇಣಕ್ ನೋಡಿದೆ. ಅವನ ಮುಖಕ್ಕೆ ನೀನು ಹೆದರಬೇಕಾ ಅಂತ ನನ್ನ ಕೈ ಹಿಡಿದು ಎಳೆದು ನನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡ. ನನ್ನ ಸೊಂಟ ಸುತ್ತ ಕೈ ಹಾಕಿ ಗಟ್ಟಿಯಾಗಿ ಹತ್ರ ಎಳೆದುಕೊಂಡ. ಹಲೋ ಅಂತ ಕೈಯಲ್ಲಾಡಿಸ್ದ. ನಾನಂತೂ ಏನೂ ಮಾತಾಡಲಿಲ್ಲ. ಅಗಸ್ತ್ಯ ಸೀರಿಯಸ್ ಆಗಿ ನೋಡ್ತಾ ಇದ್ದ. ಮಾಫಿಯಾ ಹೀಗೆ ಸಾರ್ವಜನಿಕ ಜಾಗದಲ್ಲಿ ಓಡಾಡಿದ್ರೆ ಮುಂದಿನ ದಿನಗಳಲ್ಲಿ ದೇಶಗಳೇ ಹಾಳಾಗತ್ತೆ ಅಂತ ಅಗಸ್ತ್ಯ ಹೇಳ್ದ. ಡೇವಿಡ್ ಅದಕ್ಕೆ ನಕ್ಕ. ನಿಮ್ಮಿಂದ ನನ್ನ ಸಾಮ್ರಾಜ್ಯ ಪೂರ್ತಿ ಹಾಳಾಯಿತು, ಈಗ ವ್ಯಾಪಾರ ಮಾಡ್ಕೊಂಡು ಬದುಕಿದ್ದೀನಿ ಅಂತ ಅದೇ ನಗುವಿನಿಂದ ಹೇಳ್ದ. ಓಹೋ, ಮನುಷ್ಯರನ್ನು ಕೊಲ್ಲೋ ವ್ಯಾಪಾರವಾ ಅಂತ ಅಗಸ್ತ್ಯ ಸಿಟ್ಟಾಗಿ ಕೇಳ್ದ. ಇಲ್ಲ, ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ? ನಿನಗದು ಬೇಡ ಅಂತ ಅಗಸ್ತ್ಯ ಹೇಳ್ದ. ನಾನಂತೂ ನನ್ನ ವ್ಯಾಪಾರ ಕೆಲಸದ ಮೇಲೆ ಬಂದಿದ್ದೆ, ನೀವು ಕಂಡ್ರಿ, ಅದಕ್ಕೆ ಮಾತನಾಡ್ಸೋಕೆ ಬಂದೆ. ನನ್ನಿಂದ ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ, ಅದಲ್ಲದೆ ನೀವು ನನ್ನ ಮಮ್ಮಿಗೆ ಬೇಕಾದವರು ಅಂತ ನಗ್ತಾ ಹೇಳ್ದ ಡೇವಿಡ್. ನನ್ನ ಕೈ ಹಿಡಿದು ಅಲ್ಲಿಂದ ಎಳೆದುಕೊಂಡು ಬಂದ ಅಗಸ್ತ್ಯ. ನಾನು ಹಿಂದೆ ತಿರುಗಿ ನೋಡಿದೆ. ಡೇವಿಡ್ ಕೈ ಅಲ್ಲಾಡಿಸ್ದ. ಅಮ್ಮಯ್ಯ, ಇವನಿಂದ ಇನ್ಮೇಲೆ ಏನೂ ತೊಂದರೆ ಆಗಲ್ಲ ಅಂತ ಅಂದ್ಕೊಂಡೆ. ಹೈದರಾಬಾದ್ ತಲುಪಿದ್ವು. ಒಂದು ಕಡೆ ನನ್ನ ರಿಸಲ್ಟ್ಗಾಗಿ ಕಾಯ್ತಾ, ಇನ್ನೊಂದು ಕಡೆ ನನ್ನ ಗಂಡನ ಜೊತೆ ಖುಷಿಯಾಗಿ ಬ್ಯುಸಿಯಾಗಿ ಜೀವನ ತುಂಬ ಸಾಗ್ತಾ ಇತ್ತು. ನಮ್ಮ ಡ್ಯಾಡಿ ಪ್ರವಾಸದಲ್ಲಿ ಬ್ಯುಸಿಯಾಗಿದ್ದರು. ಕೆಲವೊಮ್ಮೆ ಅಗಸ್ತ್ಯ ತನ್ನ ತಾಯಿಯನ್ನು ನೆನಪಿಸ್ಕೊಳ್ತಾನೆ. ಅದಕ್ಕಿಂತ ಹೆಚ್ಚಾಗಿ ಬೇರೆ ಯಾವುದೇ ಬೇಸರ ಅವನಿಗಿರಲಿಲ್ಲ. ಅವಳನ್ನು ಮತ್ತೆ ಕರೆತರೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಆ ಕೊರತೆಯನ್ನು ತುಂಬಲು ನಾನು ಸದಾ ಪ್ರಯತ್ನ ಮಾಡ್ತಾನೇ ಇರ್ತೀನಿ. ಒಂದು ದಿನ ನಾನು ವಿನ್ನಿ ಹತ್ರ ಹೋದೆ. ಪಾಪು ತುಂಬ ಚೆನ್ನಾಗಿತ್ತು. ವಿನ್ನಿ ಅವಳ ತಾಯಿ ಮತ್ತು ಅತ್ತೆ ಇಬ್ಬರು ಪಾಪು ಹತ್ರನೇ ಇದ್ದರು. ಪಾಪುನ ಕೈಗೆ ತೆಗೆದುಕೊಂಡೆ. ವಿನ್ನಿ ನಾವಿಬ್ಬರು ಚೆನ್ನಾಗಿರೋದನ್ನು ನೋಡ್ತಾ ಇದ್ಲು. ಇದಕ್ಕೇನು ಹೆಸರಿಡ್ತಿದೀಯಾ ವಿನ್ನಿ ಅಂತ ಪಾಪು ಕೈ ಹಿಡಿದು ಮುತ್ತಿಟ್ಟೆ. ಇನ್ನೂ ಏನು ಯೋಚನೆ ಮಾಡಿಲ್ಲ, ಏನಾದರೂ ಹೆಸರು ಹೇಳು ಅಂತ ನನ್ನ ಕೇಳಿದ್ಲು. ನಿನ್ನ ಮಗಳಿಗೆ ನೀನು ಹೆಸರಿಟ್ರೇ ಚೆನ್ನಾಗಿರುತ್ತೆ, ನಾನು ಬೇಡ. ಏಕೆ? ನಾಳೆ ಆ ಹೆಸರನ್ನು ಇಷ್ಟಪಡ್ದಿದ್ರೆ ನನ್ನನ್ನು ಬೈಬೋದು, ಅದಕ್ಕೆ ಅಂತ ನಾನು ಭುಜಗಳನ್ನ ಅಲ್ಲಾಡಿಸಿದಾಗ ವಿನ್ನಿ ಕಣ್ಣು ದೊಡ್ಡದು ಮಾಡಿಕೊಂಡು, ಅಬ್ಬಾ, ಹಾಗೆಲ್ಲ ಏನೂ ಆಗಲ್ಲ, ಒಳ್ಳೆಯ ಹೆಸರು ಹೇಳು. ನನಗೆ ಗೊತ್ತಿಲ್ಲಪ್ಪ, ನಿನಗೆ ನಿಮ್ಮವರಿಗೆ ನಿಮ್ಮ ಕುಟುಂಬದವರಿಗೆಲ್ಲ ಯೋಚನೆ ಮಾಡಿ ಒಳ್ಳೆಯ ನಿರ್ಧಾರ ತಗೊಂಡಿಡಪ್ಪ ಅಂತ ಹೇಳಿದೆ. ನಾನು ಹೆಸರಿಟ್ರೆ ಏನು ಚೆನ್ನಾಗಿರುತ್ತೆ? ಆ ಪಾಪಕ್ಕೋಸ್ಕರ ಎಷ್ಟು ಮನಸ್ಸುಗಳು ಕಷ್ಟಪಟ್ಟಿವೆ ಅಂತ ನನಗೆ ಗೊತ್ತು.
ಬುಜ್ಜಿ ತಾಯಿ ಎಷ್ಟು ಮುದ್ದಾಗಿದೆ. ಅದರ ಕೆನ್ನೆ ಹಿಡಿದು ಮುತ್ತಿಟ್ಟೆ. ಒಂದೇ ಒಂದು ಸಾರಿ ಸಹ ಅಳದೆ ನನ್ನ ತೊಡೆಯಲ್ಲೇ ಮಲಕೊಂತು. ವಿನಿ, ನಿನ್ನ ಮಗಳು ನನ್ನ ಬಿಡ್ತಿಲ್ಲ ನೋಡು ಅಂತ ಹೇಳಿದೆ. ನೀನು ಅದಕ್ಕೆ ತುಂಬ ಇಷ್ಟ ಆಗಿದೆಯೇನೋ ಅಂತ ನಕ್ಲು. ಸಂಜೆ ತನಕ ಅಲ್ಲಿದ್ದು ಮನೆಗೆ ಬಂದೆ. ದಿನಗಳು ತುಂಬ ಖುಷಿಯಾಗಿ ಕಳೀತಿತ್ತು. ನನ್ನ ರಿಸಲ್ಟ್ ಬರೋ ದಿನ ಅಂದು ಡ್ಯಾಡಿ ಸಹ ಬಂದಿದ್ದರು. ಡ್ಯಾಡಿ ಮನೆಗೆ ಹೋಗ್ತೀನಿ ಅಂದರು. ಬಲವಂತವಾಗಿ ನಮ್ಮ ಹತ್ರ ಇರಿಸ್ಕೊಂಡೆ. ಅಗಸ್ತ್ಯ ಮತ್ತು ಡ್ಯಾಡಿ ಮೊದಲಿನಿಂದಲೂ ಮುಜುಗರ ಇಲ್ಲದೆ ಚೆನ್ನಾಗಿ ಮಾತಾಡ್ತಿದ್ರು. ನನ್ನನ್ನು ಇಬ್ಬರು ಕೇರ್ ಮಾಡ್ತಾ ಇಲ್ಲ ಅಂತ ಇಬ್ಬರನ್ನ ನೋಡಿ ಸಿಟ್ಟಾಗಿ ಹೇಳ್ದೆ. ಏನಾಯ್ತು ಬೇಬಿ ಅಂತ ಡ್ಯಾಡಿ ಕೇಳಿದಾಗ ತುಟಿ ಹಿಂಡ್ಕೊಂಡೆ. ನಾನಿಲ್ಲಿ ಟೆನ್ಷನಲ್ಲಿ ಸತ್ತು ಹೋಗ್ತಿದ್ದೀನಿ ಅಂತ ಹೇಳಿದೆ. ಆ ಮಾತಿಗೆ ಅಗಸ್ತ್ಯ ನನ್ನನ್ನು ಹೊಡೆಯೋ ಹಾಗೆ ನೋಡ್ದ. ನಾಲಿಗೆ ಕಚ್ಕೊಂಡು, ಅದೇ ಇವತ್ತು ನನ್ನ ರಿಸಲ್ಟ್ ಅಲ್ವಾ, ನೆನಪಿಲ್ವಾ ಅಂತ ಅವನ ನೋಟದಿಂದ ತಪ್ಪಿಸ್ಕೊಂಡು ಡ್ಯಾಡಿ ಕಡೆ ನೋಡ್ತಾ ಹೇಳಿದೆ. ಅದಕ್ಕೆ ಯಾಕಷ್ಟು ಟೆನ್ಷನ್ ಬೇಬಿ, ಈಗಾಗಲಿಲ್ಲ ಅಂದ್ರೆ ಮುಂದಿನ ವರ್ಷ ನಿನ್ನ ಪಾಸ್ ಮಾಡಿಸೋ ಜವಾಬ್ದಾರಿ ನಂದು ಅಂತ ಡ್ಯಾಡಿ ಹೇಳಿದಾಗ ಅಗಸ್ತ್ಯ ಕಡೆ ನೋಡಿ ಕಣ್ಣು ಹಾರಿಸ್ದೆ. ಆತ ಹೋಗೆ ಅನ್ನೋ ಹಾಗೆ ನನ್ನನ್ನು ನೋಡ್ದ. ಡ್ಯಾಡಿ ಪಕ್ಕದಲ್ಲಿ ಕೂತು ಅವರ ಭುಜದ ಮೇಲೆ ತಲೆ ಇಟ್ಟೆ. ಇಲ್ಲ ಡ್ಯಾಡಿ, ನಾನು ತುಂಬ ಕಷ್ಟಪಟ್ಟು ಓದಿದ್ದೀನಿ, ಪಾಸ್ ಆಗ್ತೀನಿ ಅಂತ ಮುದ್ದಾಗಿ ಹೇಳಿದೆ. ವೆರಿ ಗುಡ್ ಅಂತ ನಾನೇನೋ ಚಿಕ್ಕ ಮಗು ಇದ್ದ ಹಾಗೆ ಡ್ಯಾಡಿ ನನ್ನ ಹೊಗಳಿದಾಗ ಅಗಸ್ತ್ಯ ಸಣ್ಣಗೆ ನಕ್ಕ. ನಾನು ತುಟಿ ತಿರುಗಿಸ್ದೆ. ಅವನೇ ನನ್ನ ರಿಸಲ್ಟ್ ನೋಡ್ದ. 65% ನೋಡಿದ ತಕ್ಷಣ ನಾನು ಶಾಕಾಗಿ ಕಣ್ಣು ದೊಡ್ಡದು ಮಾಡಿದೆ. ಆ ಶಾಕ್ನಿಂದ ಹೊರಬಂದು ಖುಷಿಯಿಂದ ಜೋರಾಗಿ ಕೂಗಾಡಿದೆ. ನಮ್ಮ ಡ್ಯಾಡಿ ನನ್ನ ತುಂಬ ಹೊಗಳಿದ್ರು. ಅಂದು ಸಂಜೆ ಡ್ಯಾಡಿ ಹೊರಟು ಹೋದರು. ಈಗೇನು ಹೇಳ್ತೀಯಾ ಅಂತ ಸೊಂಟದ ಮೇಲೆ ಎರಡು ಕೈಯನ್ನು ಇಟ್ಕೊಂಡು ಅವನ ಮುಂದೆ ನಿಂತು ಕಣ್ಣು ಹಾರಿಸ್ದೆ. ಪರವಾಗಿಲ್ಲ ಅಂತ ಹೇಳ್ತೀನಿ ಅಂತ ಅವನು ಹೇಳಿದಾಗ ಅಳೋ ಮುಖ ಮಾಡಿದೆ. ಪರವಾಗಿಲ್ಲ ಅಂತ ಹೇಳ್ತೀಯಾ, ಅಷ್ಟು ಚೆನ್ನಾಗಿ ಮಾರ್ಕ್ಸ್ ಬಂದರೆ ಅಂತ ಸಿಟ್ಟಾಗಿ ಅವನ ಹತ್ರ ಹೋದೆ. ಅವನು ನನ್ನ ಸೊಂಟ ಸುತ್ತ ಕೈ ಹಾಕಿ ಹತ್ರ ಎಳ್ಕೊಂಡು ನಾನು ಹೋಗಿ ಅವನ ತೊಡೆ ಮೇಲೆ ಬಿದ್ದೆ. ನನ್ನ ಮುಖದ ಮೇಲೆ ಬಿದ್ದಿದ್ದ ಕೂದಲನ್ನು ಸರಿ ಮಾಡಿ, ಏನು ಈಗ ನಾನು ನಿನ್ನನ್ನು ಹೊಗಳಬೇಕಾ ಅಂತ ನನ್ನ ಕಣ್ಣುಗಳಲ್ಲಿ ನೋಡ್ತಾ ಕೇಳ್ದ. ರೂಲ್ ಪ್ರಕಾರ ಹೊಗಳಬೇಕಲ್ವಾ ಅಂತ ತುಟಿ ಪಕ್ಕಕ್ಕಿಟ್ಟುಕೊಂಡೆ. ನನ್ನ ಅಪ್ರಿಸಿಯೇಷನ್ ಸಾಮಾನ್ಯ ಇರಲ್ಲ ಅಂತ ನನ್ನ ತುಟಿ ಮೇಲೆ ಕೈ ಆಡಿಸ್ತಾ ಹೇಳ್ದ. ಅದೇನಪ್ಪ ಅಂತ ಉದ್ದೇಶಪೂರ್ವಕವಾಗಿ ಅವನನ್ನು ಪ್ರಚೋದಿಸಿದೆ.
ನನ್ನ ಅಪ್ರಿಸಿಯೇಷನ್ ಸಹಿಸ್ಕೊಳ್ಳೋಕ್ಕಾಗುತ್ತಾ ಅಂತ ಕಣ್ಣು ಹಾರಿಸ್ತಾ ಕೇಳ್ದ. ಅವನ ನೋಟ ಬದಲಾಗಿರೋದನ್ನು ನೋಡಿ ಹ್ಞೂ ಅಂತ ಅಡ್ಡಡ್ಡವಾಗಿ ತಲೆ ಅಲ್ಲಾಡಿಸ್ದೆ. ಇಲ್ಲ ಇಲ್ಲ, ನಿನ್ನ ಅಪ್ರಿಷಿಯೇಟ್ ಮಾಡಲೇಬೇಕು ಅಂತ ನನ್ನ ಜೊತೆಗೆ ಅವನು ಸಹ ಹಿಂದೆ ಬಾಗಿ ಮಲಕ್ಕೊಂಡ. ನಾನು ಅವನ ಮೇಲೆ ಉಳಿದುಕೊಂಡು ಅವನ ಮುಖದಲ್ಲಿ ನೋಡೋಕ್ಕಾಗದೆ ಅವನ ಎದೆಯಲ್ಲಿ ಮುಖ ಬಚ್ಚಿಟ್ಕೊಂಡೆ. ಸರಿಯಾಗದೇ ಸಮಯದಲ್ಲಿ ಫೋನ್ ರಿಂಗ್ ಆಯಿತು. ಅಗಸ್ತ್ಯ ಬೇಸರದಿಂದ ನೋಡ್ದ. ಈ ಸಮಯದಲ್ಲಿ ಮಾಡಿದ್ದಾರೆ ಅಂದರೆ ಏನಾದರೂ ಮುಖ್ಯವಾದ ಕೆಲಸ ಇರ್ಬೋದು ನೋಡು ಅಂತ ಅವನ ಮೇಲಿಂದ ಕೆಳಗಿಳಿಯಲು ಪ್ರಯತ್ನಿಸಿದೆ. ನನ್ನನ್ನು ಅವನು ಕದಲೋಕೆ ಬಿಡಲಿಲ್ಲ. ಕೈಯನ್ನು ಚಾಚಿ ಫೋನ್ ತೆಗೆದುಕೊಂಡ. ಕ್ರಿಶ್ ಹೆಸರು ಕಾಣಿಸ್ತು. ಈ ಸಮಯದಲ್ಲಿ ಯಾಕೆ ಮಾಡ್ತಿದ್ದಾನೆ? ಕತೆ ಮುಂದುವರಿಯುತ್ತೆ. Thank you so much for watching.